ಇಲ್ಲ, ನಾವು ನೋಡಿದ್ದೆಲ್ಲ ಹಳೆ ನೆನಪುಗಳು ಇವತ್ತು ಮರೆಯೋಕ್ಕಾಗಲ್ಲ. ಫಸ್ಟು ತರಲೆ ನನ್ನ ಮಗಲ್ ಮಾಡಿದ್ದವರು ಫಸ್ಟು ನಾವು ಅವ್ರ ಪರಿಚಯ ಆಗಿದೆ ಕಾಶಿನಾಥ್ ಅವ್ರ ಮೂಲಕ. ಕಾಶಿನಾಥ್ ಅವ್ರ ಸಿನಿಮಾದಲ್ಲಿ ಅವ್ರು ಮಾಡಿದ್ರು, ಆಮೇಲೆ ತರಲೆ ನನ್ನ ಮಗ ಮಾಡಿದ್ರು, ವಿಶ್ ಮಾಡಿದ್ರು, ನಿಮಗೆಲ್ಲ ಗೊತ್ತೇ ಇದೆ. ಬಹಳ ಅದ್ಭುತವಾದ ಕಲಾವಿದ, ಸರಳ ಜೀವಿ. ನಮಗೆಲ್ಲ ಅವಾಗ ನಾವೆಲ್ಲ ಹೊಸ ಡೈರೆಕ್ಟ್ರ್, ಅವಾಗ ಅವಾಗೆಲ್ಲ ನಮ್ಮ ಜೊತೆ ಇದ್ಕೊಂಡು ಡೇಟ್ಸ್ ಪ್ರಾಬ್ಲಮ್ ಆಗದೆ ತುಂಬ ಸಪೋರ್ಟ್ ಮಾಡಿದರು ನಮಗೆ. ಬಹಳ ಏನೋ ಪರಿಪೂರ್ಣ ವ್ಯಕ್ತಿ ಅಂತಲೇ ಹೇಳ್ಬೇಕು ಅವ್ರು ಆ್ಯಕ್ಚುಲಿ ತುಂಬ.
ಅದಂದ್ರೆ
ಅಲ್ಲ, ನಮ್ಮ ಇಂಡಸ್ಟ್ರಿಲಿ ಸುಮಾರು ಕಲಾವಿದ್ರನ್ನ ನಾವು ಪರಿಚಯಿತರು ಎಲ್ಲರನ್ನೂ ನೋಡಿದ್ದೀವಿ. ಆದರೆ ಸರ್ ಜನಾರ್ದನ್ ಅಂತ ಒಬ್ಬ ಕಲಾವಿದರು ಮತ್ತೆ ನಮ್ಮ ಇಂಡಸ್ಟ್ರೀಲಿ ಹುಟ್ಟೋದಿಲ್ಲ. ಯಾಕೆಂದರೆ ಇಡೀ ಇಂಡಸ್ಟ್ರೀಲಿ ತುಂಬ ಡಿಸಿಪ್ಲಿನ್, ಅಂದರೆ ಹೈಲಿ ಡಿಸಿಪ್ಲಿನ್ಡ್ ಕಲಾವಿದ ಅಂದರೆ ನಮ್ಮ ಜನಾರ್ದನ್ ಸರ್. ಅವರು ಇಲ್ಲಿವರೆಗೂ ಅವರ ಕೆಲಸ ಆಯಿತು, ಏನಾದರೂ ಜಾಲಿಯಾಗಿ ಮಾತಾಡೋರು, ಏನು ಹೇಳ್ಕೊತಾ ಇರಲಿಲ್ಲ.
ಹ್ಞೂ ಹ್ಞೂ
ಖುಷಿ, ಸಂತೋಷ, ಬೇರೆಯವ್ರ ಬಗ್ಗೆ ಮಾತಾಡೋದಾಗಲಿ, ಇನ್ನೊಬ್ಬರ ಬಗ್ಗೆ ಇದು ಮಾಡೋದಾಗಲಿ ಯಾವುದೂ ಇಲ್ಲದೆ ಇರೋಂಥ ಒಬ್ಬ ಎಲ್ಲರನ್ನೂ ಪ್ರೀತಿಸೋವಂಥ ಒಬ್ಬ ನಮ್ಮ ಜನಾರ್ದನ್ ಅವರು. ಅವ್ರನ್ನ ಇವತ್ತು ಕಳ್ಕೊಂಡಿದ್ವಿ. ನಾನು ನಾನು ಲೆಕ್ಕನೇ ಇಲ್ಲ ಸಿನಿಮಾ. ಅವ್ರು ಐನೂರು ಸಿನಿಮಾ ಮಾಡಿದರೆ ಅದ್ರಲ್ಲಿ ನೂರು ಸಿನಿಮಾ ನಾನು ಮಾಡಿದ್ದೀನಿ ಜೊತೇಲಿ. ಇವತ್ತಿಗೂ ಆ ಹುಷದು ಅವ್ರದ್ದು ಜನಾರ್ದನ್ದ ಒಂದು ವಾಕಿಂಗ್ ಇದೆಯಲ್ಲ, ಏಯ್ ಅಂತೇಳಿ ಬೈಕೊಂಡು ಬರೋದು, ಅದು ಇನ್ನೂ ಕಿವಿಲಿ ಹಂಗೆ ಇದೆ ಉಪೇಂದ್ರ ಸರ್. ಅದು ತರಲೆ ನನ್ನ ಮಗ, ಎಂಥ ಸರ್ ಅದ್ಭುತವಾದ ಕಲಾವಿದರಲ್ಲಿ ಒಬ್ಬರಾಗ್ತಾರೆ. ಸೊ ಮುಂದಕ್ಕೂ ಕೂಡ ನಮ್ಮ ಅಕಾಡೆಮಿಯಿಂದ ಕೂಡ ನಮ್ಮ ಜನಾರ್ದನ್ನ ರೆಕಗ್ನೈಸ್ ಮಾಡಿ ಅವ್ರಿಗೆ ಅಂತ ಒಂದು ಕಾರ್ಯಕ್ರಮನ ಮಾಡೇ ಮಾಡ್ತೀವಿ ಸರ್. ಮಾಡಬೇಕು, ಇಂಥವ್ರನ್ನ ಫಸ್ಟು ಮಾಡಬೇಕು.
ಗುಡ್ ಗುಡ್ ಮಾಡಿ.
ಎಲ್ಲ ಕಲಾವಿದರು ಸೇರಿ ಉಪೇಂದ್ರ ಸರ್ ಕೂಡ ಭಾಳ ಸಹಾಯ ಮಾಡಿದ್ದಾರೆ ಕೂಡ. ಎಲ್ಲ ನಮ್ಮ ಮೊನ್ನೆ ರಾಜ್ಯೋತ್ಸವ ಪ್ರಶಸ್ತಿ ಕೂಡ ಜನಾರ್ದನ್ಗೆ ನಾನೇ ಜೂರಿಯಾಗಿದ್ದೆ.
ಹ್ಞೂ
ಇಲ್ಲ ಜನಾರ್ದನ್ ಅವ್ರು ಕೊಡಲೇಬೇಕು, ಯಾಕೆಂದರೆ ಅವ್ರ ಹಾರ್ಟ್ ಪ್ರಾಬ್ಲಮ್ ಇದೆ ಅಂತ. ಅವ್ರು ಈಗಲ್ಲ ಒಂದು ಇಪ್ಪತ್ತೈದು ವರ್ಷದ ಮುಂಚೆನೇ ಹಾರ್ಟ್ ಪ್ರಾಬ್ಲಮ್ ಆಗಿತ್ತು, ಓಪನ್ ಹಾರ್ಟ್ ಸರ್ಜರಿ ಆಗಿತ್ತು. ಅದಾದಮೇಲೆ ಒಂದೆರಡು ಮತ್ತೆ ಒಂದೆರಡು ಸಲ ಆಗಿತ್ತು. ಅವರ ಋಣ ಈ ಭೂಮಿಗೆ ಇಷ್ಟೇ. ಅದರಿಂದ ಆ ದೇವರಲ್ಲಿ ಕೇಳ್ಕೊತ ಅವ್ರ ಆತ್ಮಕ್ಕೆ ಆದ ಶಾಂತಿ ಸಿಗಲಿ.
ಸರ್, ನೀವು ಪರ್ಟಿಕ್ಯುಲರ್ ಆಗಿ ವಿಶ್ವ ಮತ್ತು ತರಲೆ ನನ್ನ ಮಗ ಸರ್, ಅದು ಯಾವತ್ತೂ ಮರೆಯಲಾರ್ದಂಥ ಸಿನಿಮಾ. ಆ ಜರ್ನಿ ಯಾವತ್ತೂ ಬೆಳಗ್ಗೆ ಅವ್ರು ಇಲ್ಲ ಅಂದಾಗ ಫಸ್ಟ್ ಶುರುವಾಗಿದೆ ನಮ್ದು ಅವ್ರ ಮಾತು ಅಲ್ಲಿಂದ ಸರ್.
ಹೌದೌದು ಹೌದು
ಆ ಥರ ಬಗ್ಗೆ ಒಂದಿಷ್ಟು
ಹೌದೌದೌದು ಅದೇನೇ ನಾನು ಟ್ವೀಟು ಅದೇ ಮಾಡಿದ್ದೆ.
ಹ್ಞೂ
ನನ್ನ ನನ್ನ ಜೀವನದ ಮೊದಲ ಹೆಜ್ಜೆಯಲ್ಲಿ ಅವರು ನನ್ನ ಜೊತೆಯಲ್ಲಿ ಬಂದಿದ್ದರು. ತುಂಬ ಅಪರೂಪವಾದಂಥ ನಟ. ಇವ್ರು ಹೇಳ್ದಂಗೆ ನಾನ್ ಕಾಂಟ್ರವರ್ಷಿಯಲ್ಲು, ಯಾವುದೇ ಪ್ರಾಬ್ಲಮ್ಮು ಇಲ್ಲ, ಯಾರ ಬಗ್ಗೆ ಮಾತಾಡ್ತಿರ್ಲಿಲ್ಲ.
ಹೌದು, ನಾನ್ ಕಾಂಟ್ರವರ್ಸಿ, ಹೈಲಿ ಡಿಸ್ ಯಾರ ಬಗ್ಗೆನೂ ಮಾತಾಡ್ತಾನಿರಲ್ಲ, ಏನಿಲ್ಲ, ಕೆಲಸ.
ಅವರು ಆಯಿತು, ಅವ್ರು ಇದಾಯಿತು, ಅವ್ರು ಬಂದು ಡೈರೆಕ್ಟ್ರುಗಳಿಗೆ ಒಂಥರ ಅವ್ರು ಇದ್ಬಿಟ್ರೆ ಆ ಇಡೀ ಶೂಟಿಂಗ್ ಅಟ್ಮಾಸ್ಫಿಯರ್ ಒಂದು ಅದ್ಭುತವಾಗಿರೋದು. ಮತ್ತೆ ಹುಟ್ಟಿ ಬರ್ತಾರವರು ನನ್ನ ಪ್ರಕಾರ ಖಂಡಿತ. ಅವರ ಮನೆಯವ್ರಿಗೆ ಎಲ್ಲರಿಗೂ ಒಂದು ಅವ್ರದ್ದು ಅವರ ಆತ್ಮಕ್ಕೆ ಶಾಂತಿ ಕೊಟ್ಟು ಅವ್ರ ಮನೆಯವ್ರಿಗೆ ನೋವನ್ನು ತಡ್ಕೊಳ್ಳೋಂಥ ಶಕ್ತಿ ಕೊಡಲಿ, ಒಳ್ಳೇದಾಗಲಿ ಅಷ್ಟೆ.
Thank you sir.
Okay okay thank you.
ಅಲ್ಲಿಗೂ ಹೋಗ್ತೀವಿ ಸರ್, ಬರ್ತಾರೆ ಎಲ್ಲ ಮಾಡ್ತೀವಿ.
Ravindra Kalakshetra.
ಕರ್ನಾಟಕದ ಬಹಳ ಶ್ರೇಷ್ಠ ಹಾಸ್ಯ ನಟ, ಪೋಷಕ ನಟರಾದಂತಹ ಆತ್ಮೀಯ ವ್ಯಕ್ತಿ, ಸರಳ ವ್ಯಕ್ತಿತ್ವದ bank Janardhan ಅಂತಲೇ ಅವರು ಪ್ರಸಿದ್ಧಿ ಪಡೆದಿದ್ದರು. Because ಬ್ಯಾಂಕಲ್ಲಿ ಕೆಲಸದಲ್ಲಿ ಇದ್ದಿದ್ದರಿಂದ ನಮ್ಮ ಆತ್ಮೀಯ bank Janardhan ನಿನ್ನೆ ರಾತ್ರಿ ಎರಡೂವರೆ ಗಂಟೆಗೆ ಆಸ್ಪತ್ರೆಗೆ ಅಡ್ಮಿಟ್ ಆಗಿದ್ದರು. ರಾತ್ರಿ ಎರಡೂವರೆ ಗಂಟೆಗೆ ಅವರು ನಿಧನರಾಗಿದ್ದಾರೆ ಅನ್ನೋ ಸುದ್ದಿನ ತಿಳಿಸೋದಕ್ಕೆ ಬಹಳ ವಿಷಾದ ಪಡ್ತಾ ಇದ್ದೀನಿ. ಆಸ್ಪತ್ರೆಯ ಎಲ್ಲ ಪ್ರಕ್ರಿಯೆ ಮುಗಿಸಿ ಇದೀಗ ಅವರ ಸ್ವಗೃಹಕ್ಕೆ bank Janardhan ಅವರ ಪಾರ್ಥಿವ ಶರೀರವನ್ನು ತರಲಾಗಿದೆ. ಅವರ ಪುತ್ರ ಗುರು ಇಲ್ಲಿದ್ದಾರೆ. ಇಲ್ಲಿ ಈಗ ಮನೆಯಲ್ಲಿ ಕೆಲವೊಂದು ಪೂಜಾ ನಿಯಮಗಳು ಅವರ ಮನೆಯ ಪದ್ಧತಿ ಪ್ರಕಾರ ಅದನ್ನು ಮಾಡೋದಿದೆ. ಸುಮಾರು ಒಂದು ಹನ್ನೆರಡೂವರೆ ತನಕ ಇಲ್ಲಿ ಆ ಪ್ರಕ್ರಿಯೆ ನಡೆಯುತ್ತೆ. ಹನ್ನೆರಡೂವರೆ ನಂತರ ಚಿತ್ರೋದ್ಯಮದಲ್ಲಿ ಮತ್ತು ಅವರ ಅಭಿಮಾನಿಗಳು ಸುಮಾರು ಜನ ರವೀಂದ್ರ ಕಲಾಕ್ಷೇತ್ರಕ್ಕೆ ಸಾರ್ವಜನಿಕ ದರ್ಶನಕ್ಕಾಗಿ ನೀವು ಒಂದು ಏರ್ಪಾಡು ಮಾಡಲೇಬೇಕು ಅಂತ ಒತ್ತಾಯ ಮಾಡ್ತಾ ಇರೋದ್ರಿಂದ ಇಲ್ಲಿಂದ ಪಾರ್ಥಿವ ಶರೀರವನ್ನು ರವೀಂದ್ರ ಕಲಾಕ್ಷೇತ್ರಕ್ಕೆ ಸುಮಾರು ಎರಡು ಗಂಟೆಯ ಆಸುಪಾಸಿಗೆ ಅಲ್ಲಿಗೆ ತಂದು ಅಲ್ಲಿ ಸಾರ್ವಜನಿಕರ ಮತ್ತು ನಮ್ಮ ಚಿತ್ರೋದ್ಯಮದ ಎಲ್ಲ ಆತ್ಮೀಯರು ಹಾಗೂ ಅಭಿಮಾನಿಗಳ ದರ್ಶನಕ್ಕೆ ಅಲ್ಲಿ ಏರ್ಪಾಡು ಮಾಡಿ ಸುಮಾರು ಎರಡು ಗಂಟೆಯಿಂದ ಬಹುಶಃ ಮೂರು ಮೂರುವರೆ ಗಂಟೆ ತನಕ ಒಂದೂವರೆ ಗಂಟೆಗಳ ಕಾಲ ಅಲ್ಲಿ ಕಲಾಕ್ಷೇತ್ರದಲ್ಲಿ ದರ್ಶನ ಮಾಡಬಹುದು. ಮೂರುವರೆ ನಂತರ ಅಂತ್ಯಕ್ರಿಯೆಯನ್ನು ಕಲಾಕ್ಷೇತ್ರದಿಂದ ಪೀಣ್ಯದಲ್ಲಿ ಅಂತ್ಯಕ್ರಿಯೆ ಮಾಡಬೇಕು ಅಂತ ಪೀಣ್ಯ ಕ್ರಿಮಿಟೋರಿಯಂ ಇದೆ ಗೊರಗುಂಟೆಪಾಳ್ಯದ ಹತ್ತಿರ. ಅಲ್ಲಿಗೆ ಸುಮಾರು ಒಂದು ನಾಲ್ಕು ನಾಲ್ಕೂವರೆಗೆ ಅಲ್ಲಿ ಪಾರ್ಥಿವ ಶರೀರ ತಲುಪಿದ ನಂತರ ಅಲ್ಲಿ ಅಂತ್ಯಕ್ರಿಯೆ ಮಾಡಬೇಕು ಅಂತ ನಿರ್ಧಾರ ಫ್ಯಾಮ್ಲಿಯವ್ರು ಮಾಡಿದ್ದಾರೆ. ಗುರು ಇಲ್ಲಿದ್ದಾರೆ, ಅವರಿಗೆ ಒಬ್ಬರೇ ಪುತ್ರ bank Janardhan ಅವ್ರಿಗೆ ನಮ್ಮ ಗುರು, ಹಾಗೂ ಮೂರು ಜನ ಹೆಣ್ಮಕ್ಳು. ಕೆಲವೊಂದು ಅವರು ಮೂಲತಃ ಹೊಳಲ್ಕೆರೆಯವರಾಗಿರೋದ್ರಿಂದ ಅಲ್ಲಿಂದ ಕೆಲವೊಂದು ಬಂಧು ಬಾಂಧವರು ಇಲ್ಲಿಗೆ ಆಗಮಿಸಬೇಕಾಗಿದೆ. ಅವರು ಎಲ್ಲ ಬಂದ ನಂತರ ಈ ಪ್ರಕ್ರಿಯೆಗಳು ಇಲ್ಲಿ ಹನ್ನೆರಡು ಹನ್ನೆರಡುವರೆಗೆ ಇಲ್ಲಿಂದ ಹೊರಟು ಕಲಾಕ್ಷೇತ್ರ ತಲುಪಿ ಕಲಾಕ್ಷೇತ್ರದಲ್ಲಿ ಒಂದೊಂದೂವರೆ ಗಂಟೆಗಳ ಕಾಲ ಅಲ್ಲಿಟ್ಟು ಅಲ್ಲಿಂದ ಪೀಣ್ಯ ಕ್ರಿಮಿಟೋರಿಯಮ್ಮಿಗೆ ತೊಗೊಂಡು ಹೋಗಿ ಅಲ್ಲಿ ಅಂತ್ಯಕ್ರಿಯೆ ನಡೆಯುತ್ತೆ. ಇದು ಮಾಧ್ಯಮದ ಮುಖಾಂತರ ಅವರ ಅಭಿಮಾನಿಗಳಿಗೆ ಮತ್ತು ಚಿತ್ರೋದ್ಯಮದಲ್ಲಿ ಅವರ ಆತ್ಮೀಯರು ಯಾರಿದ್ರು ಎಲ್ಲರೂ ಆತ್ಮೀಯರೇ ಅವರಿಗೆ, ಅಜಾತಶತ್ರು ನಮ್ಮ bank Janardhan, ಅವರೆಲ್ಲರ ಗಮನಕ್ಕೆ, ಯಾಕೆಂದರೆ ಪಾಪ ಎಲ್ಲರೂ ನೋಡಬೇಕು ಅಂತ ದೂರವಾಣಿ ಕರೆನ ಗುರು ಅವ್ರಿಗೆ ಮಾಡ್ತಾ ಇದ್ದಾರೆ. ಗುರು ಅವ್ರಿಗೆ ಪ್ರತಿಯೊಬ್ಬರಿಗೂ ಉತ್ತರ ಕೊಡೋದಕ್ಕೂ ಗೊತ್ತಾಗ್ತಿಲ್ಲ. ನಾನು ಬೆಳಗ್ಗೆನೇ ಆಸ್ಪತ್ರೆಗೆ ಫೋನ್ ಮಾಡಿದ ತಕ್ಷಣ ಬೆಳಗ್ಗೆ ಐದೂವರೆಗೆ ಗುರು ನನಗೆ ಫೋನ್ ಮಾಡಿದ್ರು, ಮೊದಲು ನಿಮಗೆ ಫೋನ್ ಮಾಡ್ತಾ ಇದ್ದೀನಿ, ದಯವಿಟ್ಟು ಚಿತ್ರೋದ್ಯಮಕ್ಕೆಲ್ಲ ತಿಳಿಸಿ ಅಂತ. ಚಿತ್ರೋದ್ಯಮಕ್ಕೆ ತಿಳಿಸಿದ್ದೀನಿ. ಈ ಒಂದು ಏರ್ಪಾಡು ತಮ್ಮ ಗಮನಕ್ಕೆ ಬಂದರೆ ಎಲ್ಲರೂ ದರ್ಶನ ಪಡೆಯೋದಕ್ಕೆ ಮನೆಗೆ ಬಂದರೆ ಹನ್ನೆರಡೂವರೆ ತನಕ ಬರ್ಬೋದು, ಕಲಾಕ್ಷೇತ್ರ ಆದರೆ ಎರಡರಿಂದ ಮೂರುವರೆ ತನಕ ಅಲ್ಲಿ, ಹಾಗೂ ಅಲ್ಲಿ ದರ್ಶನ ಮಾಡೋಕ್ಕಾಗದೇ ಇದ್ದರೆ ಪೀಣ್ಯ ಕ್ರಿಮಿಟೋರಿಯಮ್ಗೆ ಬರಬಹುದು. ನಮಸ್ಕಾರ.
ಸರ್,
ಸಂಪ್ರದಾಯ ಯಾವ ಸಂಪ್ರದಾಯ?
ಅವ್ರ ಮಗ ಮಾತು
ಹಿಂದೂ ಸ ಕ್ಷತ್ರಿಯ.
ಕ್ಷತ್ರಿಯ ಕ್ಷತ್ರಿಯ ಇದು ಮರಾಠಿಗರು, ಮರಾಠ ಸಂಪ್ರದಾಯ ಅಂದರೆ ಕ್ಷತ್ರಿಯ ಸಂಪ್ರದಾಯದ ರೀತಿಯಲ್ಲಿ ಅವರು ಅಂತ್ಯಕ್ರಿಯೆ ನೆರವೇರಿಸ್ತಾರೆ. ಸುಮಾರು ಒಂದು ಇಪ್ಪತ್ತು ದಿವಸಗಳಿಂದನೇ ಅವರಿಗೆ ಆರೋಗ್ಯ ಚೆನ್ನಾಗಿರಲಿಲ್ಲ. ಅವ್ರನ್ನ ಅವರು ರೆಗ್ಯುಲರಾಗಿ ವಿಕ್ರಮ್ ಆಸ್ಪತ್ರೆಗೆ ಅವರು ಹೋಗ್ತಾ ಇದ್ದಿದ್ದು ಟ್ರೀಟ್ಮೆಂಟ್ಗೆ. ವಿಕ್ರಮ್ ಈಗ ಮಣಿಪಾಲ್ ವಿಕ್ರಮ್ ಆಗಿದೆಯಲ್ಲ, ಅಲ್ಲಿ ಪುತ್ರ ಅವ್ರನ್ನ ಸೇರಿಸಿದ್ರು. ದೂರವಾಣಿ ಮಾಡಿದಾಗ ಅವ್ರ ಪುತ್ರ ಹೇಳಿದ್ರು, ಈ ಥರ ಅಪ್ಪಂಗೆ ಮೈ ಚೆನ್ನಾಗಿಲ್ಲ, ಹಾಸ್ಪಿಟ್ಲಿಗೆ ಸೇರಿಸಿದ್ದೀವಿ ಅಂತ. ನಾನು, ಜನಾರ್ದನ್ನು ಮತ್ತು ನಮ್ಮ ಅಶೋಕ್ ಅವರು, ಆ್ಯಕ್ಟರ್ ಅಶೋಕ್ ಅವರು, ನಾವು ರೆಗ್ಯುಲರಾಗಿ ಪ್ರತಿ ದಿವಸ ಮಾತಾಡ್ಕೋತಿದ್ವಿ. ಸೊ ಯಾವಾಗ ಜನಾರ್ದನ್ ಫೋನ್ ತೆಗಿಯಲ್ಲ ನಮಗೆ ಗಾಬರಿ, ಏನೋ ತೊಂದರೆ ಆಗಿದೆ ಅಂತ. ಹಾಗೆಯೇ ಒಂದು ದಿವಸ ಅವರ ಪುತ್ರ ಫೋನ್ ತೊಗೊಂಡ್ರು, ಈ ಥರ ಅಡ್ಮಿಟ್ ಮಾಡಿದ್ದೀವಿ ಅಪ್ಪನ ಅಂತ. ಸುಮಾರು ಒಂದು ಹತ್ತು ದಿವಸಗಳ ಅಲ್ಲಿ ಟ್ರೀಟ್ಮೆಂಟ್ ನಂತರ ಅವ್ರು ಚೇತರಿಸ್ಕೊಂಡಿದ್ರು. ಚೇತರಿಸ್ಕೊಂಡು ಮನೆಗೆ ಬಂದಿದ್ದರು. ಮನೆಗೆ ಬಂದು ಒಂದು ಮನೇಲಿ ಮೂರು ದಿವಸ ಚೆನ್ನಾಗೇ ಇದ್ದರು. ಕಳೆದ ಶುಕ್ರವಾರ ಮಧ್ಯಾಹ್ನ ಇಲ್ಲಿ ಊಟನೂ ಮಾಡಿದ್ದಾರೆ. ಏನೋ ಸ್ವಲ್ಪ ಉಸಿರಾಟ ತೊಂದರೆ ಆಗಿ ಮತ್ತೆ ಅವ್ರನ್ನ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿದ್ದು, ಸೇಮ್ ವಿಕ್ರಮ್ ಮಣಿಪಾಲ್ ಹಾಸ್ಪಿಟ್ಲಿಗೆ. ಶುಕ್ರವಾರದಿಂದ ಅವರು I C ಯುನಲ್ಲಿ ಆಕ್ಸಿಜನ್ನಲ್ಲಿ ಇದ್ದರು. ನಿನ್ನೆ ರಾತ್ರಿ ತೀವ್ರವಾದ ಒಂದು ಉಸಿರಾಟದ ತೊಂದರೆಯಿಂದಾಗಿ ಸಮಸ್ಯೆಗಳು ಜಾಸ್ತಿಯಾಗಿ ಅಂತಿಮವಾಗಿ ಕಿಡ್ನಿ ಫೇಲ್ ಆಗಿ ಅವರು ತೀರ್ಕೊಂಡಿದ್ದಾರೆ ಅಂತ ವರದಿ. ಸೊ ಹಾಗಾಗಿ ತುಂಬ ದೊಡ್ಡ ಪ್ರತಿಭೆನ ಐನೂರು ಚಿತ್ರಗಳಲ್ಲಿ ಪಾತ್ರ ಮಾಡಿದಂತಹ ನಮ್ಮೆಲ್ಲರ ಆತ್ಮೀಯ ನಟರು, ಆತ್ಮೀಯ ಸ್ನೇಹಿತರು ಆದ ಜನಾರ್ದನ್ ಅವ್ರನ್ನ ಕಳ್ಕೊಂಡಿದ್ದೀವಿ. ನೋವಿನ ವಿಚಾರ. ಗುರು ಅವರು ಏನಾದರೂ ಮಾತಾಡೋಂಗಿದ್ರೆ
ಇಲ್ಲ,
ಗುರು ಸರ್,
ಮಾತಾಡಿ.
ಎಲ್ಲ ನೀವೇ ವಿಷಯ ಹೇಳಿದ್ದೀರ.
ಸರ್ ಅದೇ ಕುಟುಂಬದಿಂದ ಸರ್.